ಎಲ್ಲಾ ಸೊಲ್ಯೂಷನ್ಸ್ ಅನ್ನು ನಮ್ಮ ಕಂಪನಿಯವರೇ ಅಲ್ಲಿ ಕೊಡ್ತಾರೆ.
ಮೇಡಮ್, ಪಾವತಿ ರುಜುಗಳು ಇಪ್ಪತ್ತ್ಮೂರು ಸರ್.
ಸರ್.
ಆಮೇಲೆ ಪಾವತಿ ರುಜುಗಳು ಇಪ್ಪತ್ತೆಂಟು ಹಾಕಿದ್ದೀವಿ.
ಸೊ ಹಾಗೆ ಗೊತ್ತಿರಲಿ, ಪ್ರೆಸ್ಟೀಜಿಯಸ್ ಪ್ರಾಜೆಕ್ಟ್ಸ್ ಕೂಡ ನಾವು ಮಾಡಿದೀವಿ. ಸೊ ಕೆ ಎಲ್ ಇ ನಾವು ಸಪ್ಲೈ ಮಾಡ್ತಾ ಇದೀವಿ, paint triple I T supply ಮಾಡಿದೀವಿ, I I T supply ಮಾಡಿದೀವಿ.
ಹಾಂ.
ಹಾಗೆ ಆ, ಕೂಡಲ ಸಂಗಮದ ಆ, ಬಸವ ಇಂಟರ್ನ್ಯಾಷನಲ್, ಸೊ ಅದು ಕೂಡ ನಾವು ಸಪ್ಲೈ ಮಾಡಿದೀವಿ.
ಪಾವತಿ
ಹಾ, ಹುಬ್ಳಿಯಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಕೂಡ ನಾವು ಸಪ್ಲೈ ಮಾಡಿದೀವಿ. ಎಸ್ ಡಿ ಎಂ ನಾವು ಸಪ್ಲೈ ಮಾಡ್ತಾ ಇದೀವಿ. ಕಿಮ್ಸ್ ಅಲ್ಲಿ ನಾವು ಸಪ್ಲೈ ಮಾಡ್ತಾ ಇದೀವಿ. ಬಿ ಆರ್ ಟಿ ಎಸ್ ನಾವು ಸಪ್ಲೈ ಮಾಡಿದೀವಿ. ಸೊ ಹಾಗೆ ಈಗ ಸುಮೇರು ಪರ್ವತ ಅಂತ ಅಂದ್ಬಿಟ್ಟು ಉಪರಾಷ್ಟ್ರಪತಿಗಳು ಬಂದು ಓಪನ್ ಮಾಡಿದ್ರು.
ಸ್ವಲ್ಪ ಜಲ್ದಿ ಕೊಡಿ ಸರ್.
ಸೊ ಆ ಆ, ಸುಮೇರು ಪರ್ವತದ ಬಿಲ್ಡಿಂಗ್ ಕೂಡ ನಾವೇ ಪೇಂಟ್ ಸಪ್ಲೈ ಮಾಡಿರೋದು.
ಎಲ್ಲ
ಆ ಪೇಂಟಿಂಗ್ ಆಗಿರೋದು ಬರ್ಜರ್ ಪೇಂಟ್ಸ್ ಕಡೆಯಿಂದ. ಸೊ ಇದೆಲ್ಲ ಆ, ಆ, ಆಗಕ್ ಸಾಧ್ಯ ಏನಪ್ಪಾ ಅಂತಂದ್ರೆ ತಮ್ಮೆಲ್ಲರ ಮತ್ತು ಎಲ್ಲಾ ಗ್ರಾಹಕರ, ಎಲ್ಲ ಆ, ನಮ್ಮ ಸ್ಟೇಕ್ ಹೋಲ್ಡರ್ಸ್ ಸಪೋರ್ಟ್ ಇಂದ. ಸೊ ಹಾಗಾಗಿ thank you sir, thank you very much for great support. So please support us. So ನಿಮ್ಗೆ ಎಲ್ಲಾ ತರದನ್ನು ನಾವು ಸರ್ವಿಸ್ ಕೊಡಕ್ ನಾವು ರೆಡಿ ಇದ್ದೀವಿ. ಸೊ ಯಾರೇ ಬಂದು ನಮ್ಮ ಸ್ಟೋರ್ ಅಲ್ಲಿ ವಿಸಿಟ್ ಮಾಡಿ ಅವ್ರದ್ದು ಏನೇ ಕ್ವೈರೀಸ್ ಇದ್ರು ಅವರು ಬಂದು ಕೇಳಿ. Yes sir, thank you very much sir.